Welcome back to my channel second vlog. Hi ಸ್ನೇಹಿತರೆ, ನಾವು ಇವತ್ತು ನಡೆದೀವಿ ವಿಶಾಲ್ ಮಾರ್ಟ್ಗೆ. ನಾವು ಹೊರಗಡೆ ಆಗಿದ್ದೀವಿ, ಮನೆ ಹೊರಗಡೆ. ಇವರು ನಮ್ಮ ತಮ್ಮದವರು ನೋಡಿದ್ದೀರಿ, ನಾವು ಹೊರಗಡೆ ಬಂದಿದ್ದೀವಿ. ಈಗ ಅವನು ಗಾಡಿ ತರ್ಲಕ್ಕೆ ನಡೆದಿದ್ದಾನೆ. ಇವ ಅಂದ್ರೆ ಫೋಟೋ ತೆಗಿ ಅಂತ ನಿಂತಾನ್ರಿ. ನಾ ಇವ ಒಂದು ಎರಡು ಫೋಟೋ ತೆಗೆದ್ರಿ ಒಂದು ಆಯ್ತು ರೀ. ಇವ ಗಾಡಿ ತಂದ್ರಿ. ಎಷ್ಟರಲ್ಲಿ ನಾವು ಗಾಡಿ ಮೇಲೆ ಕೂತೇವು, ಭುರ್ ಭುರ್ ಅಂತ ನಡೆದೇವ್ರಿ. ಇವ ನೋಡ್ರಿ ಹೆಂಗೆ ನೋಡ್ಲಾಕತ್ತಾನ. ಆಯ್ತು ರೀ, ನಡೆದೇವು ಈಗ. ಅದು ಇದು ನೋಡ್ಕೋತ ಸನ್ಸೆಟ್ ಅವು ಇವು ನೋಡ್ಕೊತ ನಡೆದೇವ್ರಿ. ಅವ ಹಾಗೆ ಮಾತಾಡ್ಕೋತ ನಡೆದೇವ್ರಿ. ಡೊಮಿನೋಸ್ ಟರ್ನಿಗೆ ನಾವು ಹೊಳ್ದೇವ್ರಿ, ರೋಡಿಗೆ ಎಂಟ್ರಿ ಆದೇವ್ರಿ. ಹಂಗೆ ಹಿಂಗೆ ಮಾಡಿ ರೋಡ್ ಕನ್ಸ್ಟ್ರಕ್ಷನ್ ನೋಡಿದೇವ್ರಿ. ಅದು ರೋಡಿಗೆ ಎಂಟ್ರಿ ಆದ ತಕ್ಷಣ ಹಾಲಿನ ಡೈರಿ ನೋಡಿದೇವ್ರಿ. ಹಾಗೆ ಬಾಜುನೇ ವಿಶಾಲ್ ಮಾರ್ಟ್ ಇತ್ತು ರೀ. ವಿಶಾಲ್ ಮಾರ್ಟಿಗೆ ಬಂದೆವು. ಗಾಡಿ ಬಂದು ಬಿತ್ರಿ. ಯಾಕೋ ಗಾಡಿ ಮತ್ತೆ ಚಾಲು ಮಾಡಿದ್ರಿ. ಆಯ್ತು ರೀ, ಗಾಡಿ ಒಯ್ದು ಪಾರ್ಕಿಂಗ್ ಹಚ್ಚಿದ್ರಿ. ಪಾರ್ಕಿಂಗ್ ಸೀದಾ ನಾವು ವಿಶಾಲ್ ಮಾರ್ಟ್ ಸ್ಟೇರಿಂಗ್ ಏರ್ಕೋತ ಹೊಂಟಿದ್ದೇವೆ ರೀ. ಆಯ್ತು ರೀ, ಮತ್ತೆ ಮಾತಾಡ್ಕೊತ ಹೊಂಟಿದ್ದೇವೆ ರೀ. ಮತ್ತು ಮ್ಯಾಲ ವಿಶಾಲ ಮಾರ್ಟ್ ಒಳಗೆ ಎಂಟ್ರಿ ಆದೇವ್ರಿ. ಸೀದಾ ವಿಶಾಲ್ ಮಾರ್ಟ್ ಪೂರಾ ಖಾಲಿ ಖಾಲಿ ಐತ್ರಿ. ನಾವೇ ಕಾಣತ್ತೀವಿ ಎಲ್ಲಿ ನೋಡೋದಲ್ಲಿ ಒಂದು ಮೂಗುರು. ಇವ ನೋಡಿದ್ರ ಟ್ರಯಲ್ ಮಾಡಮ್ ನಡಿ ಅಣ್ಣ, ಟ್ರಯಲ್ ಮಾಡಿ ನೋಡಮ್ಮ ಅಂದನು. ಟ್ರಯಲ್ ಮಾಡಿ ಬರೋ ಬಂದೇವ್ರಿ. ಅವ ಹಾಕೊಂಡು ಮುಚ್ಚಿದ್ರಿ ಟ್ರಯಲ್ ಮಾಡ್ಕೋತ ನಾವು ತಲೆ ಬಾಚ್ಕೋತ ನಿಂತೀವ್ರಿ ಸ್ವಲ್ಪ. ಆಯ್ತು ರೀ, ಟ್ರಯಲ್ ಮಾಡ್ಕೊಂಡು ಬಂದನ್ರಿ. ಬಟ್ಟಿಗೆ ಭಾರಿ ಕಾಣತ್ತದಂತೆ ಕನ್ನಡಿ ಮುಂದೆ ಆ್ಯಕ್ಷನ್ ಗೀಕ್ಷನ್ ಮಾಡಿದ್ರಿ. ಒಂದು ಎರಡು ಫೋಟೋ ತೆಕ್ಕೊಂಡ್ರಿ. ಫೋಟೋ ತೆಕ್ಕೊಂಡು ಹೊರಗೆ ಬಂದೇವ್ರಿ ವಿಶಾಲ್ ಮಾರ್ಟಿಗೆ. ಆಯ್ತು, ಶಾಪಿಂಗ್ ಮುಗೀತ್ರಿ ನಮ್ಮದು. ಇಷ್ಟೇ ನಮ್ಮದು ಇವತ್ತಿಂದು. ಹಾಗೆ ನಾಯಿ ನೋಡ್ಲಾಕತ್ತದ್ರಿ ಇಲ್ಲಿ, ನಾಯಿ ನೋಡ್ಕೋತ ಹೊಂಟಿದ್ದೀವಿ ರೀ.
ಮೂವತ್ತು ವರ್ಷದ ಜೀವನದಲ್ಲಣ್ಣ, ಅಣ್ಣ ಒಬ್ಬರ ಜೊತೆ ಕಿತ್ತಾಡಿಲ್ಲಣ್ಣ ನಾನು. ಅಷ್ಟು ಒಳ್ಳೆ ಹೆಸರು ತಗೊಂಡಿರೋ ಹುಡುಗ ನಾನು. ನೀವು ಕೇಳಿ, ಒಬ್ಬರ ತಂಟೆಗೆ ಹೋದವನಲ್ಲ.
ಈಗ ನಾವು ಸುಮ್ಮ ಅವ ಗಾಡಿ ತೊಗೊಳಕತ್ತಾನ, ಅಷ್ಟರಲ್ಲಿ ಸುಮ್ಮ ತಲೆ ಬಾಚ್ಕೋತ ಇದು ಮಾಡ್ಲಾಕತ್ತೀನಿ ರೀ. ಆ ಗಾಡಿ ತಂದ್ರಿ, ಗಾಡಿ ಮೇಲೆ ಕೂತೀವಿ ರೀ. ಸೀದಾ ಮತ್ತೆ ನಡೆದೇವ್ರಿ ಮನೆಗೆ. ಈಗ ಹಾಗೆ ಗಾಡಿ ಗೀಡಿ ನೋಡ್ಲಾತನ ರೀ ಇವ. ನಡಿಯಪ್ಪ ಆ ರೋಡಿಗೆ ತಗೋಲಾಗತ್ತೀನಿ, ಈ ಅಣ್ಣ ಈ ರೋಡಿಗೆ ತೊಗೊಂಬ ಅಲ್ಲಗತ್ತಾನ ರೀ. ಮತ್ತು ಇವನ್ ರಾಂಗ್ ರೂಟೇ ತೊಗೊಂಡು ಹೊಂಟಾನ ರೀ. ರಾಂಗ್ ರೂಟೇ ಅನ ರೀ, ಸ್ವಲ್ಪ ರಾಂಗ್ ಮನುಷ್ಯನ ರೀ, ತಪ್ಪು ತಿಳ್ಕೊಬ್ಯಾಡ್ರಿ. ಹೇಳಕತ್ತೀನಿ ರೀ, ಕೇಳಲ್ಲಾಗೇನು ರೀ, ಏನು ಮಾಡ್ತೀರಿ ನೋಡಿರಿ. ರಾಂಗ್ ರೂಟೇ ನಡ್ದಾನ ರೀ. ಮತ್ತು ಕನ್ಸ್ಟ್ರಕ್ಷನ್ ನಡ್ದ ಅಣ್ಣ, ಅವು ಇವು ನಡ್ದವ, ನೋಡ್ಕೋತ ನಡ್ಯಮು, ಟೈಮ್ ಪಾಸ್ ಆಗ್ತದ ಅಂದನು. ನಡಿಯಪ್ಪ ನಿನ್ನ ಗಾಡಿ ನಿಮ್ಮ ಮರ್ಜಿ ಹ್ಯಾಂಗ್ರೆ ನಡಿ ಅಂತ ನಡೆದೇವ್ರಿ ಮನೆಗೆ. ಹೊಂಟಿ ನೋಡ್ರಿ ಈಗ ನಾವು ಮನೆಗೆ ರಿಟರ್ನ್. ನಮ್ಮ ಮನೆ ಸನಿ ಬಂದಿದ್ದೆವು. ಇವತ್ತಿನ ವ್ಲಾಗ್ ಇಷ್ಟೇ ರೀ. ಮತ್ತೆ ಮುಂದಿನ ವ್ಲಾಗ್ನಲ್ಲಿ ಸಿಗೋಣ. Bye bye friends.